ಬಸ್ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಿ: ಜಯ ಕರ್ನಾಟಕ ಸಂಘಟನೆ ತಾಲೂಕಾ ಅಧ್ಯಕ್ಷ ಆಕಾಶ ನಂದಗಾನ್ವ ಆಗ್ರಹ. ದಿನಾಂಕ ಫೆಬ್ರವರಿ 21, 2025 ರಂದು ಬೆಳಗಾವಿಯಲ್ಲಿ ಕೆಎಸ್ಆರ್ಟಿಸಿ ನಿರ್ವಾಹಕ ಹಾಗೂ ಚಾಲಕರ ಮೇಲೆ ಮರಾಠಿ ಭಾಷಿಕರಿಂದ ಗುಂಡಾವರ್ತನೆ ನಡೆದುಕೊಂಡಿರುವವರ ಮೇಲೆ ಸೂಕ್ತ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಮುಂದೆ ಈ ತರಹದ ಘಟನೆಗಳು ಜರುಗಬಾರದೆಂದು ಜಯ ಕರ್ನಾಟಕ ಸಂಘಟನೆ ತಾಲೂಕು ಅಧ್ಯಕ್ಷ ಆಕಾಶ ನಂದಗಾನ್ವ ಅವರು ಆಗ್ರಹಿಸಿದರು. ಅವರು ಜಯ ಕರ್ನಾಟಕ ತಾಲೂಕಾ ಸಂಘಟನೆಯ ವತಿಯಿಂದ ಸಿಪಿಐ ಅವರ ಮುಖಾಂತರ ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿ, ಬೆಳಗಾವಿ ತಾಲೂಕಿನ ಬಾಲೆಕುಂದ್ರಿ ಗ್ರಾಮದಲ್ಲಿ ಕೆಲವು ಕಿಡಿಕೇಡಿಗಳು ಕೂಡಿಕೊಂಡು ಉದ್ದೇಶಪೂರ್ವಕವಾಗಿ ರಾಜ್ಯದಲ್ಲಿ ಶಾಂತಿಯನ್ನು ಕದಡುವ ಉದ್ದೇಶದಿಂದ ಯುವಕ ಮತ್ತು ಯುವತಿ ಬಸ್ ಪ್ರಯಾಣದ ನಿಯಮಾವಳಿ ಗೊತ್ತಿದ್ರೂ ಸಹಿತ ಸುಖಾಸುಮ್ಮನೆ ಕಂಡಕ್ಟರ್ನಿಗೆ ಬಾಯಿಗೆ ಬಂದಂತೆ ಮಾತನಾಡಿ, ಮರಾಠಿಯಲ್ಲಿ ಮಾತನಾಡು, ಇಲ್ಲಾಂದ್ರೆ ಮರಾಠಿ ಕಲಿತುಕೋ ಅಂತ ಮಾತನಾಡಿ ಬಾಯಿಗೆ ಬಂದಂತೆ ಬೈದು ಅವರು ತಮ್ಮ ಗುಂಡಾಗಳನ್ನು ಕರೆಯಿಸಿಕೊಂಡು ನಿರ್ವಾಹಕ ಮತ್ತು ಚಾಲಕನಿಗೆ ಮನಬಂದಂತೆ ಹೊಡೆದು ಅವರು ತೀವ್ರವಾಗಿ ಗಾಯಗೊಳ್ಳುವಂತೆ ಮಾಡಿರುತ್ತಾರೆ. ಇದು ರಾಜ್ಯದ ಜನತೆ ತಲೆತಗ್ಗಿಸುವಂತಹ ಪರಿಸ್ಥಿತಿ ಬೆಳಗಾವಿಯಲ್ಲಿ ನಿರ್ಮಾಣವಾಗಿದ್ದು, ಇದು ಮೊದಲೇನಲ್ಲ. ಈ ರೀತಿ ಪದೇ ಪದೇ ಬೆಳಗಾವಿಯಲ್ಲಿ ಇಂತಹ ಕೃತ್ಯಗಳು ನಡೆಯುತ್ತಲೇ ಇರುತ್ತವೆ. ತಪ್ಪಿತಸ್ಥರ ಮೇಲೆ ರೌಡಿಶೀಟರ್ ಮತ್ತು ಗುಂಡಾವರ್ತನೆಯಡಿಯಲ್ಲಿ ಅವರನ್ನು ಬಂಧಿಸಿ ಅವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಂಡು ನಿರ್ವಾಹಕ ಮತ್ತು ಚಾಲಕನಿಗೆ ನ್ಯಾಯ ಕೊಡಿಸಿ ನಮ್ಮ ಕರ್ನಾಟಕದ ಮಾನ ಉಳಿಸಬೇಕೆಂದು ನಮ್ಮ ಸಂಘಟನೆಯ ಒತ್ತಾಯವಾಗಿರುತ್ತದೆ ಎಂದರು. ಈ ವೇಳೆ ಸಂಜಯ ವಾಗ್ಮೋಡೆ, ಅಕ್ಷಯ ಪೂಜಾರಿ, ಬಸವರಾಜ ಬಾಗೆನ್ನವರ, ಹಣಮಂತ ನಂದಗಾನ್ವ, ನಾಗರಾಜ, ಸಿದರಾಯ ತಾಮ್ವಶಿ, ರಾಮಗೊಂಡ ಪಾಟೀಲ, ಬಸವರಾಜ ಕುಷ್ಠಿ, ಬಸವರಾಜ ನಂದಗಾನ್ವ, ಬೀರಪ್ಪ ತುರಾಯಿ ಸೇರಿದಂತೆ ಅನೇಕರಿದ್ದರು.
ನಿನ್ನೆ ನಮ್ಮ ಗಡಿ ಜಿಲ್ಲೆ ಆಗಿರ್ತಕ್ಕಂಥ ಬೆಳಗಾವಿ ಜಿಲ್ಲೆಯಲ್ಲಿ MESನ ಕೆಲ ಪುಂಡರು ನಮ್ಮ KSRTC conductor ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ. ಯಾಕಂದ್ರೆ ಅವ್ರಿಗೆ ಕನ್ನಡ ಮಾತಾಡೋದಕ್ಕೆ, ಇಲ್ಲ ನಮ್ಗೆ ಕನ್ನಡ ಬರೋದಿಲ್ಲ, ಮರಾಠಿ ಮಾತಾಡ್ತೀನಂತ ಅವರೊಂದು ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟರು. ಮತ್ತೆ ಕಂಡಕ್ಟರ್ ಅವ್ರಿಗೆ ಏನು ಹೇಳ್ತಾರಂದ್ರೆ, ಇಲ್ಲ ನೀನು ಮರಾಠಿಯಲ್ಲಿ ಮಾತಾಡ್ಬೇಕಂತ ಕಂಡಕ್ಟರ್ಗೆ ಹೇಳ್ತಾರೆ. ಕಂಡಕ್ಟರ್ ಅವಾಗ ಇಲ್ಲ ನಾನು ಕನ್ನಡದಲ್ಲಿ ಮಾತಾಡ್ತೀನಿ ಅಂದಿದ್ದಕ್ಕೆ ಕಂಡಕ್ಟರ್ ಮೇಲೆ ಅವರು ಒಂದು 10ರಿಂದ 15 ಜನ ಯುವಕರು ಕೂಡಿ ಹಲ್ಲೆಯನ್ನು ಮಾಡಿದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡನೆ ಮಾಡ್ತಾ ಇದ್ದೀವಿ. ಇದನ್ನು ನಾವು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಪದೇ ಪದೇ ನಮ್ಮ ಗಡಿಯಲ್ಲಿ ನಮ್ಮ ಕನ್ನಡಿಗರನ್ನ ಕೆಣಕುವಂತ ಕೆಲಸವನ್ನ MES ಪುಂಡರು ಮಾಡ್ತಾ ಇದ್ದಾರೆ. ಇವರಿಗೆ ಶಿಕ್ಷೆ, ಈಗ ನಿನ್ನೆ ಏನು ಹಲ್ಲೆ ಮಾಡಿದ್ದಾರೆ ಅವರಿಗೆ ಶಿಕ್ಷೆಯನ್ನು ಕೊಡಬೇಕು. ಯಾವ ಶಿಕ್ಷೆ ಅಂದ್ರೆ ರೌಡಿ ಶೀಟರ್ ಹಾಕಬೇಕು. ಮತ್ತೆ ಅವರಿಗೆ ಒಂದು 10 ವರ್ಷಗಳ ಕಾಲ ಜೈಲು ಶಿಕ್ಷೆ ಆದಾಗ ಮಾತ್ರ ಮತ್ತೇನು ಇವರು ಮುಂದೆ ಏನು ಮಾಡ್ಲಕ್ಕೆ ಹೋಗ್ತಾರಲ್ಲ ಕೆಲವೊಂದು ಪುಂಡ್ರು, ಅವರಿಗೆ ಭಯ ಹುಟ್ಟುತ್ತೆ. ಈಗಾಗಲೇ ನಾವು ನಮ್ಮ ಅಥಣಿ ಪೊಲೀಸ್ ಠಾಣೆಯಲ್ಲಿ ಲೆಟರ್ನ ಕೂಡ ಕೊಟ್ಟಿದ್ದೀವಿ. ಅವರು ಇದರ ಬಗ್ಗೆ ಸೂಕ್ತವಾದಂತಹ ಕ್ರಮವನ್ನು ಕೈಗೊಳ್ಳುತ್ತಾರೆ ಅಂತ ನಮಗೊಂದು ವಿಶ್ವಾಸ ಐತಿ. ಆದಷ್ಟು ಬೇಗ ಕನ್ನಡಿಗರಿಗೆ ಮತ್ತೆ ನಮ್ಮ ಕಂಡಕ್ಟರ್ಗೆ ನ್ಯಾಯ ಒದಗಿಸಬೇಕಂತ ಈ ಮೂಲಕ ಕೇಳ್ಕೊತಾ ಇದ್ದೀವಿ.